Guys, ಇದು ನಮ್ಮ ಕೆಫಿಟೇರಿಯಾ ಟೂರ್. ಅಂದರೆ ಇದು ಒಂದು ಚಿಕ್ಕ ಪಾರ್ಟ್ ಅಷ್ಟೇ ನಾನು ತೋರಿಸ್ತಾ ಇರೋದು, ಕಂಪ್ಲೀಟಾಗಿ ತೋರ್ಸೋಕ್ಕಾಗಲ್ಲ. ಸೊ ಇಲ್ಲಿ ನನಗೆ ಚಿಕನ್ ಬಿರಿಯಾನಿ ಸಿಗ್ತಾ ಇತ್ತು, ಸೊ ಅದನ್ನು ತೊಗೊಳ್ಳೋಣ ಅಂತ ಹೋದೆ. ಇವತ್ತು ಆ್ಯಕ್ಚುಲಿ ತುಂಬ ಜನ ಕಡಿಮೆ ಇದ್ದಾರೆ. ನಮ್ಮ ಆಫೀಸಲ್ಲಿ ಕಾಸ್ಟ್ಲಿ ಇರುತ್ತೆ, ಬಟ್ ಏನಂದರೆ ತುಂಬ ಹೈಜೀನ್ ಆಗಿರುತ್ತೆ, ಹೊರಗಡೆ ಸಿಗೋ ಥರ ಫುಡ್ ಇರೋಲ್ಲ. ಸೊ ಹಾಗಾಗಿ ನಾನು ಮತ್ತೆ ಯಾವಾಗ ಬರ್ತೀನೇನೋ ಅಂತ ಹೇಳಿ ನಾನು ತೊಗೊಂಡ್ಬಿಟ್ಟೆ. ಅದಾದಮೇಲೆ ನೀರು ತುಂಬ್ಕೊಳ್ಳೋಕ್ಕಂತ ಹೋದೆ. ಇದು ನೋಡಿ ಎಷ್ಟು ದೊಡ್ಡ ಮಷಿನ್ ಇಟ್ಟಿದ್ದಾರೆ. ಸೊ ಅಲ್ಲೇನೆ ಕಪ್ಸು ಎಲ್ಲನೂ ಇಟ್ಟಿದ್ದಾರೆ.
ಆ್ಯಕ್ಚುಲಿ ನಾನು ಚಿಕನ್ ಬಿರಿಯಾನಿ ತೊಗೊಂಡಿದ್ದೀನಿ, ಯಾಕೆ ಅಂತಂದರೆ ನೆಕ್ಸ್ಟ್ ಯಾವಾಗ ಆಫೀಸಿಗೆ ಬರ್ತೀನಿ ಗೊತ್ತಿಲ್ಲ. ಸೊ ತಿಂದ್ಬಿಡೋಣ ಅಂತೇಳಿ. ಇಲ್ಲಿ ತುಂಬ ಹೈಜೀನಾಗಿ ಸಖತ್ತಾಗಿ ಮಾಡ್ತಾರೆ. ಆಫೀಸ್ ನೋಡಿ ಹೆಂಗಿದೆ. ಈವನ್ ಊಟದ ಹಾಲಲ್ಲಿ ಊಟಕ್ಕೆ ಏನೇನು ಬೇಕು ಎಲ್ಲನೂ ಇದೆ. ಬಟ್ ನಾನು ಇದನ್ನು ತೊಗೊಂಡೆ.
ಗೈಸ್ ನೋಡಿ, ಈ ಥರ ಪೀಸಸ್ ಇದೆ, ಸುಮಾರು ಕೊಟ್ಟಿದ್ದಾರೆ. ಸೊ ಎಕ್ಸ್ಟ್ರಾ ಏನು ಚಿಕನ್ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಏನಿದು, ಇದು ಸ್ನ್ಯಾಕ್ಸ್. ಆಮೇಲೆ ಇಲ್ಲಿ ಈರುಳ್ಳಿ ಮತ್ತು ಕೋಸ್ ಮತ್ತು ಏನದು ಸೌತೆಕಾಯಿ ಎಲ್ಲ ಮಿಕ್ಸ್ ಇದೆ. ಪೀಸಸ್ ಅಂತೂ ಸಿಕ್ಕಾಪಟ್ಟೆ ಇದೆ, ಎಲ್ಲ ಕಡೆ ಸಿಗ್ತಾ ಇದೆ.
ಗೈಸ್, ಎಲ್ಲನೂ ತಿಂದು ಖಾಲಿ ಮಾಡಿದ್ದೀನಿ. ಆ್ಯಕ್ಚುಲಿ ನಾವೇ ತೊಗೊಂಡೋಗ್ಬೇಕು ಪ್ಲೇಟ್ಸ್. ಇಲ್ಲಿ ಅಲ್ಲಿ ಒಂದು ಪ್ಲೇಸ್ ಇದೆ, ಅಲ್ಲಿ ಹಾಕಬೇಕು. ನೋಡಿ ಹೆಂಗಿದೆ ಆಫೀಸ್. ಸೊ ಇದು ಇವಾಗ ಅಲ್ಲಿ ಪ್ಲೇಸ್ ಇರುತ್ತೆ, ಅಲ್ಲಿ ತೊಗೊಂಡೋಗಿ ನಾವೇ ಹಾಕಬೇಕು, ಅವರು ವಾಶ್ ಮಾಡ್ತಾರೆ, ಅಂದರೆ ಸೆಪ್ರೇಟ್ ಮಾಡಿ. ಆ್ಯಂಡ್ ಅಲ್ಲಿ ಬರೆದಿರ್ತಾರೆ ಕೂಡ, ಲೈಕ್ ನಾವೆಷ್ಟು ಫುಡ್ನ ಇವತ್ತು ವೇಸ್ಟ್ ಮಾಡಿದ್ವಿ ಅಂತ ಹೇಳಿ ಅಂತ. ನಂಗೆ ಯಾಕೋ ತುಂಬ ಸುಸ್ತಾಗ್ಬಿಟ್ಟಿದೆ. ಸೊ ಹಾಂ, ಆ್ಯಕ್ಚುಲಿ ಎಲ್ಲ ಕಡೆನಾದರೂ ನಾವು ಕುತ್ಕೊಳ್ಬೋದು ಊಟ ಮಾಡೋಕ್ಕೆ, ಬಟ್ ನಾನು ಅಲ್ಲಿ ಕೂತಿದ್ದೆ. ಎಲ್ಲ ಬೇಕಾದರೆ ಇಲ್ಲೂ ಕೂತ್ಕೋಬೋದು, ಇಲ್ಲೂ ಚೇರ್ಸ್ ಇದೆ, ಎಲ್ಲ ಕಡೆ ಚೇರ್ಸ್ ಇಟ್ಟಿದ್ದಾರೆ. ಸೊ ನಮ್ಮ ಆಫೀಸ್ ಬ್ಯೂಟಿ ಇದೇನೆ. ಇದು ಒಂದು ಚಿಕ್ಕ ಕೆಫೆಟೇರಿಯಾ ನಾನು ನಿಮಗೆ ತೋರಿಸ್ತಾ ಇರೋದು. ಈ ಥರ ಒಂದು ಐದಿದೆ ಅನ್ಕೋತೀನಿ, ಐದರಿಂದ ಆರು. ಇಲ್ಲೇನೋ ಸೇಲ್ ನಡೀತಾ ಇದೆ. ಏನಿದು? Every piece is crafted with love and tradition. Crafts of Malnad. ಓ, ನಮ್ಮೂರ ಕಡೆದಾ? ಆ್ಯಕ್ಚುಲಿ ನಮ್ಮ ಆಫೀಸಲ್ಲೂ ಸೇಲ್ ಮಾಡ್ಬೋದು ಏನಾದರೂ ತಂದು, ಅಂದರೆ ವಿತ್ ಪರ್ಮಿಷನ್, ಬಟ್ ಕಾಸ್ಟ್ಲಿ ಇರುತ್ತೆ, ನಾರ್ಮಲ್ಗಿಂತನೂ ಜಾಸ್ತಿ ದುಡ್ಡು ಇರುತ್ತೆ. ಆಮೇಲೆ ಇಲ್ಲಿ ಅಲ್ಲಿ ಸ್ನ್ಯಾಕ್ಸ್ ಇದೆ, ದುಡ್ಡು ಹಾಕಿ ತೊಗೋಬೋದು. ಆ್ಯಕ್ಚುಲಿ ಆ ಕಡೆ ಟೀ ಸ್ನ್ಯಾಕ್ಸ್ ಅದೆಲ್ಲ ಸಿಗುತ್ತೆ.
ಬಟ್ ನಾನು ಹೋಗಿದ್ದು ಊಟಕ್ಕೆ. ಯೂಶ್ವಲಿ ಮನೆಯಿಂದ ಊಟ ತರ್ತೀನಿ, ಬಟ್ ನಾನು ಬೇಗ ಹೋಗೋಣ ಅಂತ ಹೇಳಿ ಬಂದೆ. ಸೊ ಏನು ತಂದಿರಲಿಲ್ಲ. ಬಟ್ ಯಾಕೋ ತುಂಬ ಸುಸ್ತಾಗ್ತಾಯಿತ್ತು, ಹೊಟ್ಟೆ ಸುಸ್ತಾಯಿತು, ಹಾಗಾಗಿ ತೊಗೊಂಡ್ಬಿಟ್ಟೆ. ಇವತ್ತು ಯಾಕೆ ತುಂಬ ಸುಸ್ತಾಯಿತು ಅಂತಂದರೆ ಸಿಲ್ಕ್ ಬೋರ್ಡಿಂದ ನೆಕ್ಸ್ಟ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸೊ ಹಾಗಾಗಿ ಇವಾಗ ಮನೆಗೆ ಹೊರಟೆ ಗೈಸ್. ಇವಾಗ ಟೈಮ್ ಬಂದ್ಬಿಟ್ಟು ಒಂದು ಗಂಟೆ. ನಾನು ಹೋಗೋದ್ರೊಳಗೆ ಮೂರು ಗಂಟೆ ಆಗುತ್ತೆ. ನಾನು ಬಟ್ಟೆ ಒಣಗಿಸಿ ಬಂದಿದ್ದೀನಿ, ತೆಗಿಬೇಕು ಮಳೆ ಬರೋದ್ರೊಳಗೆ. ಈ ಆಫೀಸಲ್ಲಿ ಎಷ್ಟು ದಿನ ಇರ್ತೀನಿ ಗೊತ್ತಿಲ್ಲ. ಅಲ್ಲಿ ತನಕ ನಾನು ಟೂರ್ ಮಾಡ್ತೀನಿ, ಆಫೀಸ್ ಟೂರ್. ಇದು ಲಿಫ್ಟ್ ಏರಿಯಾ. ಬಟ್ ಏನಂದರೆ ಇಲ್ಲಿ ಫಸ್ಟ್ ನಾವು ಸೆಲೆಕ್ಟ್ ಮಾಡಬೇಕು ನಮಗೆ ಯಾವ ಫ್ಲೋರ್ ಬೇಕು ಅಂತ ಹೇಳಿ. ಅಕಾರ್ಡಿಂಗ್ ಟು that ಅದು ಹೇಳುತ್ತೆ. ನನಗಿವಾಗ ಗ್ರೌಂಡ್ ಬೇಕು, ನನ್ನ ಗಾಡಿ ಇರೋದು ಗ್ರೌಂಡಲ್ಲಿ. ಸೊ ಅದು ಹೇಳ್ತಾ ಇದೆ ಜಿಗೆ ಹೋಗು ಅಂತ. ಜಿ ಬಂದ್ಬಿಟ್ಟು ಇದೇನೆ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದರೆ ಬರುತ್ತೆ. ಮೇ ಬಿ ಸ್ವಲ್ಪ ಜನನೂ ಇರ್ತಾರೆ ಒಂದೊಂದು ಸರಿ. ಯಾಕೋ ಸಖತ್ ಸುಸ್ತು ಗೈಸ್ ಇವತ್ತು. ಓಹ್, ಆ್ಯಕ್ಚುಲಿ ಎರಡು ಎಕ್ಸಿಟ್ ಇದೆ. ಒಂದು ಆ ಕಡೆ ಅಂದರೆ ಬಸ್ಗೆ ಹೋಗೋರು ನಾರ್ಮಲಾಗಿ ಎಲ್ಲರೂ ಅಲ್ಲೇ ಹೋಗೋದು. ಬಟ್ ನಾನು ಬೈಕ್ ತರೋದ್ರಿಂದ ಇಲ್ಲಿ ಪಾರ್ಕಿಂಗ್ ಎಕ್ಸಿಟ್ ಬೇರೆ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಂದರೆ ಜನ ಹೇಳ್ತಾರೆ ಬೆಂಗಳೂರಲ್ಲಿದ್ದೀರಾ ಸ್ಯಾಲ್ರಿ ಬರುತ್ತೆ ಅಂತೇಳಿ. ಬಟ್ ಆ ಸ್ಯಾಲ್ರಿ ತೊಗೊಳಕ್ಕೂ ನಾವೆಷ್ಟು ಕಷ್ಟಪಡ್ತೀವಿ ಅಂತ ಯಾರಿಗೂ ಗೊತ್ತಾಗಲ್ಲ. ತುಂಬ ಈಸಿಯಾಗಿ ಹೇಳ್ಬಿಡ್ತಾರೆ, ನಿಮಗೇನಪ್ಪ ಸ್ಯಾಲ್ರಿ ಬಂದ್ಬಿಡುತ್ತೆ ಅಂತ ಹೇಳಿ. ಸೊ ಅದಷ್ಟು ಈಸಿ ಇಲ್ಲ. ಆ್ಯಕ್ಚುಲಿ ನಾನು ತ್ರೀ ಅವರ್ ಬೈಕಲ್ಲಿದ್ದೀನಿ, ಅಂದರೆ ಮನೆಯಿಂದ ಆಫೀಸ್ ರೀಚ್ ಆಗೋಕ್ಕೆ. ಸೊ ಸಾಗರದಿಂದ ಶಿವಮೊಗ್ಗಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಹೋಗ್ಬಿಡ್ಬೋದೇನೋ. ತ್ರೀ ಅವರ್ಸ್ ಬೈಕಲ್ಲಿದ್ದರೆ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾಗಿರುತ್ತೆ. ಎಷ್ಟು ಬೆನ್ನು ನೋವ್ತಾ ಇದೆ, ಸೊಂಟ ನೋವ್ತಾ ಇದೆ, ತಲೆ ನೋವ್ತಾ ಇದೆ. ಜೊತೆಗೆ ಏನಂದರೆ ಆಫ್ ಬಂದಮೇಲೆ ಆಫೀಸ್ ಕೆಲಸ ಮಾಡಬೇಕು, ಮತ್ತೆ ಹೊರಡ್ಬೇಕು ಇಲ್ಲಿಂದ, ಮತ್ತೆ ಮೂರು ಅವರ್ ಜರ್ನಿ. ಸೊ ಸಿಕ್ಕಾಪಟ್ಟೆ ಕಷ್ಟ ಗೈಸ್ ಜೀವನ. ಯಾರಾದರೂ ಗೆಸ್ಟ್ ಬಂದರೆ ಈ ಯಾರಾದರೂ ಗೆಸ್ಟ್ ಬಂದರೆ ಈ ವೆಹಿಕಲ್ನ ಯೂಸ್ ಮಾಡ್ತಾರೆ. ಸೊ that ಅವರು ಓಡಾಡ್ಬೋದು, because ಓಡಾಡೋಕ್ಕಾಗಲ್ಲ, ತುಂಬ ದೊಡ್ಡ ಆಫೀಸ್ ಇದು, ಫಿಫ್ಟಿ ಏಕರ್ಸಲ್ಲಿ ಇದೆ. ಸೊ ಹಂಗಾಗಿ ಗೆಸ್ಟ್ ಅಂದರೆ ಕ್ಲೈಂಟ್ ಬರ್ತಾರಲ್ಲ ಆವಾಗ. ಸೊ ಬೈ ಗೈಸ್, ನಾನು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ ನನ್ನ ಕಾಪಿರೈಟ್ ಯಾಕೆ ಬಂತು ಅಂತ.
ಸೊ ಗೈಸ್, ನಾನು ಹೇಳ್ದೆ ಅಲ್ಲ ಕಾಪಿರೈಟ್ ಸ್ಟ್ರೈಕ್ ನನಗೆ ಬಂದಿದೆ ಅಂತ ಹೇಳಿ. ಆ್ಯಕ್ಚುಲಿ ಕಾಪಿರೈಟ್ ಸ್ಟ್ರೈಕ್ ಅಂತಂದರೆ ನಾವು ವಿಡಿಯೋಗ್ರಫಿ ಅಥವಾ ಬೇರೆಯವರ ಫೋಟೋಗ್ರಫಿ, ಆಮೇಲೆ ಬೇರೆಯವರ ಕಂಟೆಂಟ್ನ ನಮ್ಮ ಪೇಜಲ್ಲಿ ಹಾಕೊಳ್ಳೋದು ವಿತೌಟ್ there consent, ಅದನ್ನು ಕಾಪಿ ಕಾಪಿರೈಟ್ ಸ್ಟ್ರೈಕ್ ಅಂತ ಕರೀತಾರೆ. ಓನ್ಲಿ ಕಾಪಿರೈಟ್ ಅಂತ ಬರುತ್ತೆ ಯಾವಾಗ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾವು ಇವಾಗ ಒಂದು ವಿಡಿಯೋ ಮಾಡ್ತಾ ಇರ್ತೀವಿ, ಅದರಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಂದುಬಿಡುತ್ತೆ.
ಸೊ ಆ ಮ್ಯೂಸಿಕ್ ವಿತೌಟ್ ನಮ್ಮ ನಾಲೆಡ್ಜ್ ಬಂದುಬಿಡುತ್ತೆ, ನಾವು ಅದನ್ನು ಅಪ್ಲೋಡ್ ಮಾಡಿಬಿಡ್ತೀವಿ. ಸೊ ಅದನ್ನು ಜಸ್ಟ್ ಕಾಪಿರೈಟ್ ಅಂತ ಅಷ್ಟೇ ನಮಗೆ ಅದು ಬರುತ್ತೆ, ಅಂದರೆ ನೋಟಿಫಿಕೇಷನ್ ಥರ ಬರುತ್ತೆ. ಸೊ ಅದು ಓಕೆ, ನಮಗೆ ಅದು ಆ ಆ ಕಾಪಿರೈಟಿಂದ ನಮ್ಮ ಚಾನಲ್ಗೆ ಏನೂ ಹಾರ್ಮ್ ಇಲ್ಲ, we can continue. But ಯಾವಾಗ ನಮಗೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೋ, three strikes are allowed. Three strike ಬರಲೇಬಾರ್ದು, ಅಂದರೆ ಒನ್ ಸ್ಟ್ರೈಕ್ ಕೂಡ ಬರಬಾರ್ದು. So up to three strike okay. Three strike ಆದಮೇಲೆ ನಮ್ಮ ಚಾನಲ್ನ ಯೂಟ್ಯೂಬರು ರಿಮೂವ್ ಮಾಡ್ತಾರೆ. ನಮ್ಮ ಚಾನಲ್ ಅಸೋಸಿಯೇಟೆಡ್ ಎಷ್ಟು ಚಾನಲ್ಸ್ ಇದೆಯೋ, ಈವನ್ ಸಬ್ಸ್ಕ್ರೈಬರ್ಸ್ ಎಲ್ಲನೂ ರಿಮೂವ್ ಆಗಿಬಿಡುತ್ತೆ. Because ಏನಕ್ಕೆ ಅಂದರೆ ಯೂಟ್ಯೂಬಲ್ಲಿ ಕಾಪಿರೈಟ್ದು ತುಂಬ ದೊಡ್ಡ ಇಶ್ಯೂ ಇದೆ. ಲೈಕ್ ನೀವು ಇನ್ಸ್ಟಾಗ್ರಾಮ್, ವಾಟ್ಸಪ್ಪಲ್ಲಿ ಏನಾದರೂ ಹಾಕೋಬೋದು, ಬಟ್ ಯೂಟ್ಯೂಬಲ್ಲಿ ಮಾತ್ರ ತುಂಬ ಸ್ಟ್ರಿಕ್ಟ್ ಆಗಿದೆ. ಸೊ ನನಗೆ ಯಾಕೆ ಬಂತು ಕಾಪಿರೈಟ್ ಸ್ಟ್ರೈಕ್ ಅಂತಂದರೆ, ನೀವು ನೋಡ್ಬೋದು ಚಾನಲ್ ವೈಲೇಷನ್ಸ್ ಅಂತ ಬರುತ್ತೆ, ಆ್ಯಕ್ಟಿವ್ ಕಾಪಿರೈಟ್ ಸ್ಟ್ರೈಕ್ಸ್ ಒನ್. ಈ ಒನ್ ಸ್ಟ್ರೈಕ್ ಬಂದ್ಬಿಟ್ಟು ನೈಂಟಿ ಡೇಸ್ ವ್ಯಾಲಿಡಿಟಿ ಇರುತ್ತೆ. ಸೊ ನೈಂಟಿ ಡೇಸ್ ಒಳಗೆ ರಿಮೂವ್ ಆಗಲ್ಲ ಒಂದು. ನೆಕ್ಸ್ಟ್ ಅಂದರೆ ನಾವೇನೂ ಗಿಲ್ಟಿ ಇಲ್ಲ, ನಾವು ನಾವು ತಪ್ಪೇ ಮಾಡಿಲ್ಲ ಅಂದಾಗ ನಮ್ಗೆ ಯಾರು ಕಾಪಿರೈಟ್ ಸ್ಟ್ರೈಕ್ನ ಮಾಡಿರ್ತಾರೋ ನಮಗೆ ಇಮೇಲ್ ಬಂದಿರುತ್ತೆ, ಈವನ್ ನಮ್ಮ ಅಕೌಂಟಲ್ಲಿ ಕೂಡ ಗೊತ್ತಾಗುತ್ತೆ. ಸೊ ಅವ್ರಿಗೆ ನಾವು ಇಮೇಲ್ ಮಾಡ್ಬೋದು, ಲೈಕ್ ನಾವು ಗಿಲ್ಟಿ ಇಲ್ಲ, ನಾವೇನೂ ತಪ್ಪು ಮಾಡಿಲ್ಲ, ಪ್ಲೀಸ್ ಕಾಪಿರೈಟ್ ಸ್ಟ್ರೈಕ್ನ ರಿಮೂವ್ ಮಾಡಿ ಅಂಥೇಳಿ. ಸೇಮ್ ವೇ ನನ್ನ ಸಿಚುವೇಷನಲ್ಲೂ ಆಯಿತು. ಏನಂತಂದರೆ ನನಗೆ ಅವೇರ್ನೆಸ್ಸೇ ಇರಲಿಲ್ಲ. ಸೊ ನಾನು ಅಪ್ಲೋಡ್ ಮಾಡಿಬಿಟ್ಟಿದ್ದೆ. ಇವಾಗ ನೀವು ನೋಡ್ಬೋದು, ಇವಾಗ ಏನಂತಂದರೆ ಮ್ಯೂಸಿಕಲ್ ವರ್ಕಿಗಿರ್ಬೋದು, ಫೋಟೋಗ್ರಫಿ, ವೀಡಿಯೋಸ್, ಸೊ ಅದೆಲ್ಲದಕ್ಕೂ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಇನ್ನೊಂದೇನು ಅನ್ಕೋತೀರಾ ಅಂದರೆ, ನೀವು ಓನ್ ಯೂಟ್ಯೂಬರಿಂದ ನೀವು ಪರ್ಚೇಸ್ ಮಾಡ್ತೀರಾ, ಓನ್ ಕಂಟೆಂಟ್ ಕ್ರಿಯೇಟರಿಂದ ಪರ್ಚೇಸ್ ಮಾಡಿ ನೀವು ನಿಮ್ಮ ಚಾನಲ್ನಲ್ಲಿ ಹಾಕೋತೀರಾ ಅಂದಾಗ ಅದಕ್ಕೂ ಕೂಡ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಸೊ ನಾನು ಅದಕ್ಕೆ ಬರಲ್ಲ ಅಂದ್ಕೊಂಡಿದ್ದೆ, ಬಟ್ ಅದಕ್ಕೂ ಬರುತ್ತೆ. ಸೊ ತುಂಬ ಹುಷಾರಾಗಿರಬೇಕು ಗೈಸ್, ಅಷ್ಟು ಈಸಿ ಇಲ್ಲ. ಆ್ಯಕ್ಚುಲಿ ನಾನು ಇದರಲ್ಲಿ ಏನು ಅಂದ್ಕೊಂಡಿದ್ದೆ, ನಾನು ಪರ್ಚೇಸ್ ಮಾಡಿದ್ರೆ ನಾನೇ ಓನರ್ ಆಗ್ತೀನಿ ಅಲ್ವಾ, ಸೊ ನಾನು ಹಾಕ್ಬೋದು ಅಂತ ಅಂದ್ಕೊಂಡೆ. ಬಟ್ that is wrong, ಅದು ಕೂಡ ಅಲ್ಲ. ನಾವು ಪರ್ಚೇಸ್ ಮಾಡಿದ್ರು ಕೂಡ ನಾವು ಅದ್ರ ಓನರ್ ಆಗಲಿಕ್ಕೆ ಆಗಲ್ಲ. ಇದೆಲ್ಲ ಏನಂತಂದರೆ ಕಾಪಿರೈಟ್ ಸ್ಕೂಲ್ ಅಂತ ಇದೆ, ಅಲ್ಲಿ ನಮಗೆ ಹೇಳ್ಕೊಡ್ತಾರೆ. ಅದೇ ನಾನು ಹೇಳಿದ್ನಲ್ಲ, ಅದಿಷ್ಟನ್ನು ಇಲ್ಲಿ ಇನ್ಕ್ಲೂಡ್ ಆಗುತ್ತೆ. ಸೊ ನನಗೆ ಯಾಕೆ ಕಾಪಿರೈಟ್ ಸ್ಟ್ರೈಕ್ ಬಂತು ಅಂದರೆ, ನೀವು ನಿಮಗೆ ಗೊತ್ತಿರ್ಬೋದು, ಕಾಂತಾರ ರೀಸೆಂಟಾಗಿ ರಿಲೀಸ್ ಆಯಿತು. ಸೊ ನಾನೇನು ಮಾಡಿದೆ, ಚಿಕ್ಕ ವೀಡಿಯೋ ತೊಗೊಂಡು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದೆ. ಸೊ ಅದಕ್ಕೆ ನನಗೆ ಕಾಪಿರೈಟ್ ಸ್ಟ್ರೈಕ್ ಬಂತು. ನಾನು ಯಾಕೆ ಹಾಕಿದೆ ಅಂತಂದರೆ ನಂಗೆ ತುಂಬ ಇಷ್ಟ ಆಯಿತು, ಸೊ ಜನರು ಹೋಗಿ ನೋಡಲಿ ಅಂತ ಹೇಳಿ ನಾನು ಹಾಕಿದೆ ಅಷ್ಟೇ. ಬಟ್ ಅದೇನಾಯಿತು, ನನಗೆ ಪೈರಸಿ ಅವರಿಂದ ಇಮೇಲ್ ಬಂತು, ಲೈಕ್ ನೀವು ನಮ್ಮ ವಿಡಿಯೋನ ಹಾಕಿದ್ದೀರಾ without our consult, so based on applicable copyright law we remove your video from YouTube ಅಂತ ಬಂತು. ಅಂದರೆ ನಾನು ಶಾರ್ಟ್ಸಲ್ಲಿ ಹೋಗಿ ನೋಡಿದಾಗ ಅದು ಯಾವುದೂ ವೀಡಿಯೋಸ್ ಇರಲಿಲ್ಲ. ಸೊ ನನಗೆ ಡೌಟ್ ಆಯಿತು, ನನಗೆ ಗೊತ್ತಿಲ್ಲ, ನಾನು ನಾನು ಫಸ್ಟ್ ಟೈಮ್ ಈ ಥರ ನೋಡಿದ್ದು. ಸೊ ಹಾಗಾಗಿ ನಾನು ಜಿಮೇಲ್ ಓಪನ್ ಮಾಡಿ ನೋಡಿದಾಗ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿದರು, ಲೈಕ್ ಯಾಕೆ ನಮ್ಮ ನನ್ನ ಟೂ ವೀಡಿಯೋಸ್ ರಿಮೂವ್ ಆಗಿದೆ ಅಂತ ಹೇಳಿ.
ಈಗ ನೋಡಿ, ನಾವು ಒರಿಜಿನಲ್ ವೀಡಿಯೋನ ರೀಪ್ರೊಡ್ಯೂಸ್ ಮಾಡೋದು, ಡಿಸ್ಟ್ರಿಬ್ಯೂಟ್ ಮಾಡೋದು, ಪರ್ಫಾರ್ಮ್ ಮಾಡೋದು, ಪಬ್ಲಿಕ್ ಡಿಸ್ಪ್ಲೇ ಮಾಡೋದು ಎಲ್ಲನೂ ಕೂಡ ಕಾಪಿರೈಟ್ ಅಂಡರಲ್ಲೇ ಬರುತ್ತೆ. ಇದೆಲ್ಲನೂ ವೈಲೇಷನ್. ಸೊ ನಾವು ಅದನ್ನು ಮಾಡಬಾರ್ದು. ನನ್ನಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಗೆ ಇದ್ರ ಬಗ್ಗೆ ಅವೇರ್ನೆಸ್ ಇರಲ್ಲ. Because ಕಾಪಿರೈಟ್ ಸ್ಕೂಲ್ ಅಂತ ಹೇಳಿ ಒಂದು ಕೋರ್ಸ್ ಇದೆ, ನಾವು ಅದನ್ನು ಕಂಪ್ಲೀಟ್ ಮಾಡಬೇಕು. ಆವಾಗ ಈ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬರುತ್ತೆ. ಸೊ ನಾನು ಅದನ್ನು ನೋಡಿದಾಗ ನನಗೆ ಅರ್ಥ ಆಯಿತು ನನಗೆ ಯಾಕೆ ಕಾಪಿರೈಟ್ ಸ್ಟ್ರೈಕ್ ಬಂದಿದೆ ಅಂಥೇಳಿ. ಇನ್ನೊಂದೇನೆಂದರೆ, ಕಾಪಿರೈಟ್ ಸ್ಟ್ರೈಕು ಒಂದು ನಿಮ್ಮ ಜಿಮೇಲ್ಗೂ ನೋಟಿಫಿಕೇಷನ್ ಬರುತ್ತೆ, ಅದಾದಮೇಲೆ ನಿಮ್ಮ ಯೂಟ್ಯೂಬ್ ಅಕೌಂಟಲ್ಲಿ ಕೂಡ ಅದು ರಿಫ್ಲೆಕ್ಟ್ ಆಗುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಯಾಕೆ ಕಾಪಿರೈಟ್ ಸ್ಟ್ರೈಕ್ ಬಂದಿದೆ ಅಂತ ಹೇಳಿ ಅಂತ. ಸೊ ನಾನೇನು ಮಾಡಿದೆ ಅಂತಂದರೆ, ನನಗೆ ಯಾರಿಂದ ಬಂದಿತ್ತು, ಪೈರಸಿಯವರಿಂದ ನನಗೊಂದು ಇಮೇಲ್ ಬಂದಿತ್ತು ಅಂತ ಹೇಳಿದ್ನಲ್ವ, ನಾನು ಅವರಿಗೆ ನಾನು ಇಮೇಲ್ನ ರಿಟರ್ನ್ ರಿಟರ್ನ್ ಕಮ್ಯುನಿಕೇಷನ್ ನಾನು ರಿಟರ್ನ್ ಆಗಿ ಅವ್ರಿಗೆ ಬರೆದೆ. ಅವ್ರೇನು ಹಾಕಿದ್ದಾರೆ ಅಂತಂದರೆ, ಕಾಂತಾರಗೆ content found entire video blocked by block by piracy ಅಂತ ಹಾಕಿದ್ದಾರೆ. ಸೊ ನಾನು ಅವ್ರಿಗೆ ಇಮೇಲ್ ಮಾಡಿದೆ. ನನ್ನ ನಾನು ಅನ್ಇಂಟೆನ್ಷನಲ್ ಆಗಿ ನಾನು ಅದನ್ನು ಅಪ್ಲೋಡ್ ಮಾಡಿದ್ದೆ, ನನಗೆ ಅವೇರ್ನೆಸ್ ಇರಲಿಲ್ಲ. ಸೊ I mean ನಾನು ನಾನು ಗಿಲ್ಟಿ, ನಾನು ಇಮೇಲಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದೆ. At the time of upload I was unaware that this content was protected or required explicit permission ಅಂತೇಳಿ. ಸೊ ನೀವು ಸಿನ್ಸ್ ರಿಮೂವ್ ಮಾಡಿರೋದ್ರಿಂದ ನಾನು ನಿಮಗೆ ಗ್ರೇಟ್ಫುಲ್ ಆಗಿರ್ತೀನಿ, ಪ್ಲೀಸ್ ನನ್ನ ಕಾಪಿರೈಟ್ ಸ್ಟ್ರೈಕ್ನ ವಾಪಸ್ ತಗೊಳ್ಳಿ ಅಂತ ಹೇಳಿ. ಸೊ ನಾನು ಇನ್ನು ನೆಕ್ಸ್ಟ್ ಫ್ಯೂಚರಲ್ಲಿ ಈ ಥರ ಆಗದೆ ಇರೋ ಥರ ನೋಡ್ಕೋತೀನಿ ಅಂತ ಹೇಳಿ ಇಮೇಲ್ ಮಾಡಿದೆ. Because ನಾನು ಕಾಂತಾರ ಮೂವಿದು ಯಾವ ಕ್ಲಿಪ್ನ ಹಾಕಿದ್ದೆ ಅದಕ್ಕೆ ನನಗೆ ಕಾಪಿರೈಟ್ ಸ್ಟ್ರೈಕ್ ಬಂದಿದೆ. ಇವಾಗ ಬಂದ್ಬಿಟ್ಟು ಟ್ರೆಂಡಿಂಗಲ್ಲಿದೆ ಕಾಂತಾರ. ಸೊ ಏನಂತಂದರೆ ಅದರಲ್ಲಿರೋ ಒಂದೊಂದು ಚಿಕ್ಕ ಪುಟ್ಟ ಇದು ಕೂಡ ಫೋಟೋಸ್, ವೀಡಿಯೋಸ್ ಆಗಲಿ ನಾವೆಲ್ಲ ಯೂಟ್ಯೂಬಲ್ಲಿ ಹಾಕಬಾರ್ದು. Because ಜನ ಇನ್ನು ಥಿಯೇಟ್ರಿಗೆ ಹೋಗಿ ನೋಡ್ತಾ ಇದ್ದಾರೆ. ಸೊ ನಾವು ಹಾಕಿದ್ರೆ ಅವರ ಪರ್ಮಿಷನ್ಗೆ ನಾವು ವೈಲೇಷನ್ ಮಾಡ್ದಂಗೆ. ಸೊ ನಮಗೆ ಆವಾಗ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ತ್ರೀ ಕಾಪಿರೈಟ್ ಸ್ಟ್ರೈಕ್ ಬಂದರೆ ನಮ್ಮ ಚಾನಲ್ನ ರಿಮೂವ್ ಮಾಡ್ತಾರೆ. ಸೊ ನಾವು ತುಂಬ ಕೇರ್ಫುಲ್ ಆಗಿರಬೇಕು ಗೈಸ್. ನನಗೆ ಇದ್ರ ಬಗ್ಗೆ ಝೀರೋ ಪರ್ಸೆಂಟ್ ನಾಲೆಡ್ಜ್ ಮತ್ತು ನನಗೆ ಅವೇರ್ನೆಸ್ ಇರಲಿಲ್ಲ. ಸೊ ನಾನು ಹಾಗಾಗಿ ನಾನು ಅವ್ರಿಗೆ ಇಮೇಲ್ ಮಾಡಿದೆ. ನಾನು ಏನು ಹಾಕಿದ್ದೀನಿ ಅಂದರೆ, I would be I would be extremely grateful if you could give me an opportunity to correct this mistake ಅಂತ ಹೇಳಿ. ಸೊ ನನಗೆ ಗೊತ್ತಿಲ್ಲ ಅವ್ರು ನಂಗೆ ಏನು ರೆಸ್ಪಾಂಡ್ ಮಾಡ್ತಾರೆ ಅಂತ ಹೇಳಿ. ಇನ್ ಕೇಸ್ ನಂಗೆ ರೆಸ್ಪಾಂಡ್ ಮಾಡಿದ್ರೆ ನಾನು ನಿಮಗೆ ಮತ್ತೆ ತಿಳಿಸ್ತೀನಿ. ಬಟ್ ನೈಂಟಿ ಡೇಸ್ ಆದಮೇಲೆ ಈ ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಟ್ಟು ಎಕ್ಸ್ಪೈರಿ ಆಗುತ್ತೆ. ಸೊ ಅಷ್ಟರೊಳಗೆ ನಾವು ತೆಗಿಸ್ಬೇಕು ಅಂದರೆ ನಮ್ಗೆ ಯಾರಿಂದ ಇಮೇಲ್ ಬಂದಿರುತ್ತೋ ನಾವು ಅವ್ರಿಗೆ ಮತ್ತೆ ಇಮೇಲ್ ಮಾಡಬೇಕು, ನಮ್ಮ ನಮ್ಮ ನಾವೇನು ಫೇಸ್ ಮಾಡಿದ್ವಿ, ನಮ್ಮ ನಾವು ಯಾಕೆ ಗಿಲ್ಟಿ ಇಲ್ಲ ಅಂತ ಹೇಳಿ. ಸೊ ನಾನೇ ಅದನ್ನೇ ಮಾಡಿದ್ದೀನಿ. ಗೊತ್ತಿಲ್ಲ, ಮೇ ಬಿ ಅವರಿಂದ ಏನು ರೆಸ್ಪಾನ್ಸ್ ಬರುತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ ನಾನು ಮಾಡಿದ ತಪ್ಪನ್ನು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಒರಿಜಿನಲ್ ಕಂಟೆಂಟ್ನ ತೊಗೊಂಡು ಬಂದು ಯೂಟ್ಯೂಬಲ್ಲಿ ಹಾಕೋಕ್ಕೆ ಹೋಗಬೇಡಿ. ಇನ್ಸ್ಟಾಗ್ರಾಮ್, ವಾಟ್ಸಪ್ is okay, ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಯೂಟ್ಯೂಬ್ ಮಾತ್ರ ತುಂಬ ಸ್ಟ್ರಿಕ್ಟಾಗಿ ಪಾಲಿಸಿನ ಅವರು ಮೇಂಟೈನ್ ಮಾಡ್ತಾರೆ. ಅವರು ಬರೀ ಆಟೋಮೇಶ್ ಆಟೋಮೇಷನ್ ಮತ್ತು ಹ್ಯೂಮನ್ ರಿವ್ಯೂ ಎರಡೂ ಕೂಡ ಆಗುತ್ತೆ. ಸೊ ಹಾಗಾಗಿ ನಮ್ಮ ಫಾಲ್ಟ್ಸ್ ಇರಲಿ ಎಲ್ಲನೂ ಗೊತ್ತಾಗ್ಬಿಡುತ್ತೆ. ಸೊ ನನಗೆ ಇದು ಫಸ್ಟ್ ಕಾಪಿರೈಟ್ ಸ್ಟ್ರೈಕ್. ಇದನ್ನು ಚಾನಲ್ ವೈಲೇಷನ್ ಅಂತ ಹೇಳಿ ಮೇನ್ ಪೇಜಲ್ಲಿ ಅವರು ತೋರಿಸ್ತಾರೆ. ಸೊ ಅದು ತಪ್ಪು ಗೈಸ್, ನಾವು ಮಾಡಬಾರ್ದು. Because ಅದವರು ಅದು ಅವರ ಒರಿಜಿನಲ್ ಕಂಟೆಂಟ್, ಅದನ್ನು ಯೂಸ್ ಮಾಡೋಕ್ಕೆ ನಮಗೆ ರೈಟ್ಸೇ ಇಲ್ಲ. ಸೊ ನಾವು ಅದನ್ನ ಮಾಡಬಾರ್ದು. ನನಗೆ ಅವೇರ್ನೆಸ್ ಇಲ್ದಿರೋದ್ರಿಂದ ಆ ತಪ್ಪು ಆಗಿದೆ. ಬಟ್ ನಿಮಗೆ ನಾನು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಒರಿಜಿನಲ್ ಕಂಟೆಂಟ್ನ ತಂದುಬಿಟ್ಟು ನಿಮ್ಮ ಪೇಜಲ್ಲಿ ಹಾಕ್ಕೋಬೇಡಿ without their consent. Otherwise your channel will be removed. ಅಷ್ಟೇ ಗೈಸ್. ಸೊ ಕಾಂತಾರಕ್ಕೋಸ್ಕರ ನನಗೆ ಬಂದಿದೆ, ಬಟ್ ನನ್ನ ತಪ್ಪಿತ್ತು, ನಾನು ಒಪ್ಕೊಂಡಿದ್ದೀನಿ. ಆದರೆ ಅನ್ಇಂಟೆನ್ಷನಲ್ ಮತ್ತು ಅನ್ಅವೇರ್ನೆಸ್ ಅಂದರೆ ಅವೇರ್ನೆಸ್ ನನಗೆ ಇರಲಿಲ್ಲ. ಸೊ ಅದನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ ಅಷ್ಟೇ. ಬಟ್ I hope ನನಗೆ ಅವ್ರು ಕಾಪಿರೈಟ್ ಸ್ಟ್ರೈಕ್ನ ರಿಮೂವ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಮಾಡಿಲ್ಲ ಅಂದರೆ ನೈಂಟಿ ಡೇಸ್ ನಾನು ವೇಟ್ ಮಾಡಲೇಬೇಕಾಗುತ್ತೆ. ಸೊ ಆ ಕಾಪಿರೈಟ್ ಸ್ಟ್ರೈಕ್ ಮತ್ತೆ ಕಾಪಿರೈಟ್ ಸ್ಟ್ರೈಕ್ ಬರದೇ ಇರೋ ಥರ ನಾನು ನೋಡ್ಕೋಬೇಕಾಗುತ್ತೆ. ಅಕೌಂಟ್ನ ಸೇಫಾಗಿ ಸೆಕ್ಯೂರಾಗಿ ಇಟ್ಕೋಬೇಕು ಅಂತಂದರೆ ಕಾಪಿರೈಟ್ ಇಶ್ಯೂಸ್ ಮತ್ತು copyright copyright policy and laws ಬಗ್ಗೆ ನಾವು ತಿಳ್ಕೊಂಡಿರಬೇಕು ಅಷ್ಟೇ ಗೈಸ್, ಇನ್ನೇನಿಲ್ಲ. Thanks for watching, have a nice day. ಇವತ್ತು ಫ್ರೈಡೇ, ಸೊ ಫನ್ ಫ್ರೈಡೇ ಏನಿಲ್ಲ, ಎಲ್ಲರಿಗೂ ವರ್ಕಿಂಗ್ ಡೇ ಇವತ್ತು. ಸೊ ಸಿಕ್ಕಾಪಟ್ಟೆ ಕೆಲಸ ಇದೆ, ಕೆಲಸ ಮಾಡಬೇಕು. ಆಮೇಲೆ ನನ್ನ ಹತ್ರ ಒಂದು ಕಾರ್ ಇದೆ ನೋಡಿ, ಅದೇನೆಂದರೆ ಚಿಕ್ಕ ಟಾಯ್ ಅಲ್ಲ, ದೊಡ್ಡವ್ರು ಯೂಸ್ ಮಾಡೋ ಕಾರ್. ಅದನ್ನು ಬ ಡೋರ್ ಓಪನ್ ಮಾಡಿದ್ರೆ ಸೊ ನಮಗೆ ಅಲ್ಲಿ ಪ್ಯಾಸೆಂಜರ್ ಎಲ್ಲ ಕೂತ್ಕೊಂಡಿರೋದೆಲ್ಲ ಕಾಣಿಸುತ್ತೆ. ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, thank you so much guys. ಇದೇ ಥರ ಸಪೋರ್ಟ್ ಮಾಡಿ. ಏನಂದರೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ಗೆ ನನ್ನ ಸೆಲೆಬ್ರೇಷನ್ ಇತ್ತು, ಇನ್ನೂ ಮಾಡಿಲ್ಲ. ಆಲ್ರೆಡಿ ತೌಸಂಡ್ ಆಗಿಬಿಟ್ಟಿದ್ದಾರೆ. ಸೊ ನೋಡ್ತೀನಿ ನನಗೆ ಯಾವಾಗ ಟೈಮ್ ಸಿಗುತ್ತೆ. ನನ್ನ ತಮ್ಮ ಯಾವ because ನನ್ನ ತಮ್ಮ ಬೇಕು ನನಗೆ ಅದಕ್ಕೆ. ಸೊ ಇಬ್ಬರು ಯಾವಾಗ ಫ್ರೀ ಇರ್ತಾರೆ ನೋಡಿಕೊಂಡು ನನ್ನ ನಾನು ಸೆಲೆಬ್ರೇಷನ್ ವೀಡಿಯೋ ಮಾಡ್ತೀನಿ. ಆ್ಯಕ್ಚುಲಿ ನಾವೊಂದು ಪ್ಲ್ಯಾನ್ ಮಾಡಿದ್ವಿ, ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ನಾನು ಆಚೆ ಹೋಗಬೇಕು. ಸೊ ಸ್ವಲ್ಪ ಲೇಟ್ ಆಗಿ ಲೇಟ್ ಆಗುತ್ತೆ ಅನಿಸುತ್ತೆ, ಬಟ್ ನಾನು ಮಾಡೇ ಮಾಡ್ತೀನಿ. Thanks for watching, have a nice day. Comment ಮಾಡಿ ಗೈಸ್, ಲೈಕ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೂ ನನಗೆ ತಿಳಿಸಿ ಏನು ಇಷ್ಟ ಆಗ್ತಿಲ್ಲ ವೀಡಿಯೋಸಲ್ಲಿ ಅಂತ ಹೇಳಿ ಅಂತ. ನಾನು ರೆಗ್ಯುಲರಾಗಿ ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, because ನನಗೂ ಆಫೀಸ್ ಕೆಲಸ ಇರುತ್ತೆ. ಬಟ್ ಅದೆಲ್ಲದ್ರೂ ಮೀರಿ ನನ್ನ ನನ್ನ ಪರಿಶ್ರಮನ ಹಾಕ್ತಾಯಿದ್ದೀನಿ. ಸೊ ಅಷ್ಟೇ ಗೈಸ್, ಇನ್ನೇನಿಲ್ಲ. ಇಲ್ಲಿ ನಾನು ನಮ್ಮ ಆಫೀಸ್ದು ಒಂದು ಚಿಕ್ಕ ಪಾರ್ಟ್ ಅಷ್ಟೇ ತೋರಿಸ್ತಾ ಇರೋದು. ಸೊ ಆ ಥರ ತುಂಬ ಇದೆ. ನಾನು ಅಂದರೆ ನಾನು ತೋರ್ಸೋಕೆ ಹೋದರೆ ಮೇ ಬಿ ಒಂದು ಒನ್ ವೀಕೆ ನಮ್ಮ ಆಫೀಸ್ ತೋರಿಸ್ಬೇಕು ಅನಿಸುತ್ತೆ, ಅಷ್ಟು ದೊಡ್ಡ ಆಫೀಸ್ ನಂದು. ಅದನ್ನು ಒಂದಿನ ತೋರಿಸ್ತೀನಿ. ನಾನು ಬೇಡದ್ರೊಳಗೆ ನನ್ನ ಆಫೀಸ್ನ ನಿಮಗೆ ಟೂರ್ ಮಾಡ್ತೀನಿ, ಓಕೆನಾ? ಇದು ನೋಡಿ ಕಾರ್, ನಾನು ಹೇಳಿದ್ದಿದ್ದೇನೆ. ಇದು ಪಾಪ ಸ್ವಲ್ಪ ಹಾಳಾಗ್ಬಿಟ್ಟಿದೆ ಇವಾಗ. ಇದರಲ್ಲಿ ಸೌಂಡೆಲ್ಲ ಬರುತ್ತೆ, ಆಮೇಲೆ ಅದು ಡೋರ್ ಓಪನ್ ಆಗಿ ಮೇಲೆ ಹೋಗುತ್ತೆ, ಆ ಥರ ಕಾರ್ ಇದು. ಚೆನ್ನಾಗಿದೆಯಲ್ಲ ಇದು. ಆ್ಯಕ್ಚುಲಿ ಅಡಲ್ಟ್ ಕಾರ್, ದೊಡ್ಡೋರು ಯೂಸ್ ಮಾಡೋದು, ಚಿಕ್ಕ ಮಕ್ಕಳು ಏನಲ್ಲ. ಸೊ ಅದನ್ನೇ ಕಲೆಕ್ಟ್ ಮಾಡ್ಕೋಬೋದು. Thank you guys, have a nice day, bye.